ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನನ್ನ ವಿದ್ಯಾರ್ಥಿಗಳು ಜಟ್ಕಾ ಗಾಡಿಯಲ್ಲಿ ಕರ್ಕೊಂಡೋಗಿ ರೈಲ್ವೆ ಸ್ಟೇಷನ್ಗೆ ಬಿಟ್ಟಿದ್ರು ಅನ್ನುವಂಥ ಅಂಶ ಅಥವಾ ಆ ರೀತಿಯ ಘಟನೆ ಮೈಸೂರಿನಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ನಡೆದಿದ್ದು ನೆನಪಿಗೆ ಬರ್ತಾ ಇದೆ. ಇವತ್ತು ಬೀಳ್ಕೊಡುಗೆ ಅಂತ ಹೇಳಿದ್ರೆ ಯಾರು ಕೆಲಸ ಯಾರು ಮಾಡಿದ್ದಾರೆ, ಯಾವ ರೀತಿಯಲ್ಲಿ ವಿಶ್ವವಿದ್ಯಾಲಯದ ಮಹಾರಾಜ ಕಾಲೇಜಿನ ಒಳಗಡೆ ಯಾರ್ಯಾರೆಲ್ಲ ನೌಕರರಿದ್ರೋ, ಅದು ಅಡಿಗೆ ಸಹಾಯಕರಿಂದ ಹಿಡಿದು ಸಿಂಡಿಕೇಟ್ ಸದಸ್ಯರಿಂದ ಹಿಡಿದು ಇಲ್ಲಿ ಯಾರ್ಯಾರು ಉನ್ನತ ಹುದ್ದೆಯಲ್ಲಿದ್ರೋ ಆ ರೀತಿಯ ಎಲ್ಲರ ಸೇವೆಯನ್ನು ಸ್ಮರಣೆ ಮಾಡುವ ಒಂದು ಕಾರ್ಯಕ್ರಮದ ಏನು ಅಂಗವಾಗಿ ನಾವು ಎಲ್ಲರೂ ಸೇರಿದ್ದೀವಿ. ಸ್ನೇಹಿತರಾದಂಥ ವಾಸುದೇವ್ ಅವರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನುವಂಥ ಆತ್ಮೀಯವಾದ ಒತ್ತಡವನ್ನು, ಕರೆಯೋಲೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟಿದ್ರು. ಇವತ್ತು ನೋಡಿ, ನೆನೆಸ್ಕೊಳ್ಳುವಂಥ ಗುಣ ಅನ್ನುವಂಥದ್ದು ನಾವು ಮಾಡಲಿಲ್ಲ ಅಂದ್ರೆ ಅಂದ್ರೆ ಒಂದು ಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ ನೌಕರರ ಸಂಘ ಇವತ್ತು ಈ ರೀತಿಯಲ್ಲಿ ಕಾಲೇಜಲ್ಲಿ ಪ್ರಿನ್ಸಿಪಾಲ್ರನ್ನು ಕೂರಿಸ್ಕೊಂಡು ಮಾಡ್ತಾ ಇರುವಂಥ ಒಂದು ಅಪರೂಪದ ಕಾರ್ಯಕ್ರಮ. ಯಾರು ನಿವೃತ್ತಿಯನ್ನು ಹೊಂದಿದ್ದಾರೆ, ಹೊಂದುತ್ತಾ ಇದ್ದಾರೆ, ಇವತ್ತು ಅವ್ರಿಗೊಂದು ಅಭಿನಂದನೆ ಮಾಡಿದ್ರೆ ಅವ್ರಿಗೂ ಒಂದು ಸಂತೋಷ. ನಾನು ಇಷ್ಟು ವರ್ಷ ಇಲ್ಲಿ ಕೆಲಸ ಮಾಡಿದ್ದೆ, ನನ್ನನ್ನು ಇವತ್ತು ಅಭಿನಂದನೆ ಮಾಡೋ ಮುಖಾಂತರ ಈ ಒಂದು ಏನು ಸೇವೆಯನ್ನ ಸ್ಮರಣೆಯನ್ನ ಮಾಡಿಕೊಂಡ್ರು ಅನ್ನುವಂಥ ಅಭಿಮಾನವು ನಮ್ಮೆಲ್ರಿಗೂ ಇರುತ್ತೆ ಬಂಧುಗಳೇ. ಅನೇಕ ಸಂದರ್ಭದಲ್ಲಿ ಕೆಲವು ಜನ ನಾವು ನೋಡಿರ್ತೀವಿ, ಒಂದ ವರ್ಗಾವಣೆ ಆದರೆ ಸಾಕಪ್ಪ ಅಂತ ಇರ್ತೀವಿ, ಅಥವಾ ಅವ್ರು ನಿವೃತ್ತಿ ಆದರೆ ಸಾಕಪ್ಪ ಅಂತ ಇರ್ತೀವಿ. ನಿವೃತ್ತಿ ಆದಮೇಲೆ ಅವರನ್ನು ಕರೆದು ಈ ರೀತಿಯಲ್ಲಿ ಸನ್ಮಾನಿಸುವಂಥದ್ದು ಅನೇಕ ಇಲಾಖೆಗಳಲ್ಲಿ ನಡೆಯೋದೇ ಇಲ್ಲ. ಆದರೆ ಇವತ್ತು ಆ ರೀತಿ ಆಗಿಲ್ಲ. ವಿದ್ಯಾರ್ಥಿಗಳ ಎದುರುಗಡೆ ಅವರು ಮಾಡಿದಂಥ ಸೇವೆಯನ್ನು ಪ್ರಶಂಸನೆಯನ್ನು ಮಾಡಿ ಇವತ್ತು ಮೈಸೂರಿನ ಎಲ್ಲ ಹಿರಿಯ ಅಧಿಕಾರಿಗಳು ವೇದಿಕೆ ಮೇಲೆ ಎ ಸಿ ಪಿ ಅವರ ಎದುರುಗಡೆ ಯಾರ್ಯಾರು ಏನೇನು ಕೆಲಸ ಮಾಡಿದ್ರು ಅನ್ನುವಂಥದ್ದನ್ನು, ಸ್ವತಃ ಒಬ್ಬ ಪತ್ರಕರ್ತರ ಎದುರುಗಡೆ ಯಾರ್ಯಾರು ಏನೇನು ಸಲ್ವ ಸರ್ವೀಸನ್ನು ಮಾಡಿದ್ದಾರೆ ಅಂತೇಳಿ, ಮತ್ತಿಬ್ಬರು ಶಾಸಕರನ್ನ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ನಮ್ಮಿಬ್ಬರನ್ನು ಕರೆದು ಈ ಥರ ಹಿರಿಯರಿಗೆ ಅಭಿನಂದನೆ ಮಾಡುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಬಹಳ ಹಿಂದೆ ನನಗೆ ನೆನಪಿಗೆ ಬರ್ತಾ ಇರೋದು, ನಾನು ಬನ್ಮಯ ಕಾಲೇಜಿನಲ್ಲಿ ಓದ್ತಾ ಇರುವಂಥ ಸಂದರ್ಭದಲ್ಲಿ, ಅಂದರೆ ಎಂಬತ್ತ ಆರು ಎಂಬತ್ತೇಳನೇ ಇಸ್ವಿಯ ವಿಷಯವನ್ನ ನೆನಪಿಸ್ಕೊಳ್ಳೋದಾದ್ರೆ ಡಾ ಸಿದ್ಧಲಿಂಗಯ್ಯ ಅಂತ ಹೇಳಿ ಕನ್ನಡದ ಪ್ರಾಧ್ಯಾಪಕರು ಆಗಿನ ಪ್ರಿನ್ಸಿಪಾಲ್ರಾಗಿದ್ದರು. ಅದಾದಮೇಲೆ ಪ್ರೊಫೆಸರ್ ನರಹರಿ ಅವರು ಪ್ರಿನ್ಸಿಪಾಲ್ರಾಗಿ ಆದರು. ಆ ಸಂದರ್ಭದಲ್ಲಿ ಸಿದ್ಧಲಿಂಗಯ್ಯನವರ ಕನ್ನಡದ ಏನು ಬಹಳ ಕನ್ನಡದ ಮೇಲೆ ಬಹಳ ಆ ಭಾಷೆ ಮೇಲೆ ಹಿಡಿತಾನೆ ಇತ್ತು, ಇಂಗ್ಲೀಷು ಚೆನ್ನಾಗಿತ್ತು ಅವರಿಗೆ. ಅವರಿಗೆ ಸನ್ಮಾನಿಸುವಂಥ ಅಥವಾ ಅವ್ರನ್ನ ಬೀಳ್ಕೊಡುಗೆ ಮಾಡುವಂಥ ಸಂದರ್ಭದಲ್ಲಿ ಒನ್ ಅವರ್ ಮೊದಲು ಕಲ್ಚರಲ್ ಆಕ್ಟಿವಿಟೀಸನ್ನು ಬನ್ಮಯ ಕಾಲೇಜಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮಾಡಿ, ಕಲ್ಚರಲ್ ಆಕ್ಟಿವಿಟೀಸನ್ನು ಮಾಡಿ ಅವರನ್ನು ಬೀಳ್ಕೊಡುವ ಬೀಳ್ಕೊಡುವಂಥ ಕಾರ್ಯಕ್ರಮದ ನೆನಪು ನನಗೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಿದೆ. ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಮೈಸೂರಿಗೆ ಬರ್ತಿದ್ದಾರೆ. ಹಾಗಾಗಿ ಅವರನ್ನು ಸ್ವಾಗತ ಮಾಡುವಂಥ ಒಂದು ಹೊಣೆಗಾರಿಕೆ ನನ್ನ ಮೇಲೆ ಇರೋದ್ರಿಂದ ನಿಮ್ಮ ಕಾರ್ಯಕ್ರಮದಲ್ಲಿ ಪೂರ್ತಿ ಇರೋಕ್ಕಾಗ್ತಾ ಇಲ್ಲ. ಮತ್ತೊಮ್ಮೆ ಎಲ್ಲ ಅಭಿನಂದಿತರಿಗೆ ಶುಭವಾಗಲಿ, ನಿಮ್ಮ ಜೀವನ ಚೆನ್ನಾಗಾಗಲಿ, ವೃತ ವಿಶ್ರಾಂತಿ ಜೀವನವು ಚೆನ್ನಾಗಾಗಲಿ ಎನ್ನುವಂಥ ಹಾರೈಕೆಯೊಂದಿಗೆ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ.
ಸನ್ಮಾನ್ಯ ಶ್ರೀ ಟಿ ಎಸ್ ಶ್ರೀವತ್ಸ ಅವರು, ಮಾನ್ಯ ಶಾಸಕರು, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ, ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತುರ್ತು ಕಾರ್ಯ ನಿಮಿತ್ತ ಅವರು ಹೊರಡ್ತಾ ಇರೋದ್ರಿಂದ ಅವರಿಗೆ ವಿಶ್ವಮಾನವ ವೇದಿಕೆಯ ಪರವಾಗಿ ಹಾಗೂ ಮಹಾರಾಜ ಕಾಲೇಜಿನ ಪರವಾಗಿ ಉಪಸ್ಥಿತರಿರುವಂತಹ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ ಆದಂತಹ ಡಾಕ್ಟರ್ ಡಿ ತಿಮ್ಮಯ್ಯ ಅವರು ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಹಾಗೂ ನವವಿಶ್ವಮಾನವ ಟ್ರಸ್ಟ್ ಮೈಸೂರು. ಇದರಲ್ಲಿ ಬಹಳ ವಿಶೇಷತೆ ಇದೆ. ವಿಶ್ವಮಾನವ ಮೈಸೂರು ವಿಶ್ವವಿದ್ಯಾನಿಲಯದ ನೌಕರರು ಒಂದಾದರೆ, ಆದರೆ ನವ ವಿಶ್ವಮಾನವ ಅನ್ನೋ ಟ್ರಸ್ಟ್ ಇನ್ನೂ ಕೂಡ ನವಚೇತನ ಕೊಡ್ತಕ್ಕಂಥ ಒಂದು ಇದಿದೆ ಅಂತ ಕಾಣ್ತದೆ. ಈ ಒಂದು ಸಂಸ್ಥೆಗಳ ಪರವಾಗಿ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿರ್ತಕ್ಕಂಥ ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರೀವಾಸ್ತವ ಅವರು ತಾನೇ ಹೋದರು. ಮತ್ತು ಅದೇ ರೀತಿ ನಮ್ಮ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಪತ್ರಕರ್ತರ ವೇದಿಕೆಯಲ್ಲಿ ಪ್ರಾಮಾಣಿಕ ಪತ್ರಕರ್ತರಾಗಿ ಸದಾ ಸೇವಾನಿರತರಾಗಿ ಮೈಸೂರಿನಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಹಂಸಿ ಪ್ರಸನ್ನ ಅವರು. ಹಂಸಿ ಪ್ರಸನ್ನ ಅವರು ನಾನು ಕಳೆದ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ನೋಡ್ತಾ ಇದ್ದೀನಿ. ಎಂಬತ್ತೈದರಲ್ಲಿ ನಾನು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಆಗಿದ್ದೆ ಮೈಸೂರಿನಲ್ಲಿ. ಆವಾಗ ಅವರು ಆಂದೋಲನ ಪತ್ರಿಕೆಯ ವರದಿಗಾರರಾಗಿದ್ದರು. ಅಂದಿನಿಂದ ಇವತ್ತುವರೆಗೆ ಅವರ ವರದಿ ಅಷ್ಟೇ, ಯಾವುದೇ ಟೀಕೆ ಟಿಪ್ಪಣಿಗಳಿರೋದಿಲ್ಲ. ಸಮಚಿತ್ತ ಇಟ್ಟು ಸಮಾಜದ ಏಳಿಗೆಗೋಸ್ಕರ ಒಳ್ಳೆಯ ಸುದ್ದಿ ಮಾಡ್ತಕ್ಕಂಥ ಸನ್ಮಿತರಾದಂಥ ಶ್ರೀ ಎಂ ಸಿ ಪ್ರಸನ್ನ ಅವರು ಇದ್ದಾರೆ ಇರೋದು ನಮಗೆ ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗುತ್ತೆ. ಎಂ ಸಿ ಪ್ರಸನ್ನ ಅವರೇ ಹಾಗೂ ಸಹಾಯಕ ಪೊಲೀಸ್ ಆಯುಕ್ತರಾದಂಥ ರವಿ ಪ್ರಸಾದ್ರವರೇ ಮತ್ತು ಪ್ರಾಂಶುಪಾಲರಾದಂಥ ದೇವರಾಜ ಗೌಡ್ರೆ, ಆಡಳಿತಾಧಿಕಾರಿಯಾದಂಥ ಪ್ರೊಫೆಸರ್ ಕೆ ತಿಮ್ಮಯ್ಯನವರೇ ಮತ್ತು ಈಗ ತಾನೇ ಬೀಳ್ಕೊಡುಗೆ ಸಮಾರಂಭ ಮತ್ತು ಗೌರವವನ್ನು ಸ್ವೀಕರಿಸಿದಂಥ ಎಲ್ಲ ಗೌರವಾನ್ವಿತ ನಿವೃತ್ತ ಸಹೋದರ ಸಹೋದರಿಯರಿಗೆ ಮತ್ತು ವಿಶ್ವವಿದ್ಯಾನಿಲಯದ ನೌಕರ ವರ್ಗದವರೇ, ಸೇವಾ ಮನೋಭಾವನೆ, ಸೇವೆ ಮಾಡ್ತಕ್ಕಂಥದ್ದು ಅದು ಸರ್ಕಾರ ಸೇವೆ ಇರ್ಬೋದು ಅಥವಾ ಯೂನಿವರ್ಸಿಟಿ ಇರ್ಬೋದು, ಯಾವುದೇ ಇರ್ಬೋದು, ಅದೊಂದು ಸದಾವಕಾಶ ಒಬ್ಬ ವ್ಯಕ್ತಿಗೆ. ನಮ್ಮ ನಿಮ್ಮೊಡನೆ ನೂರಾರು ಜನ, ಸಾವಿರಾರು ಜನ ವಿದ್ಯಾವಂತರಾಗಿರ್ತಾರೆ. ಪ್ರತಿ ಸ್ಟೇಜ್ನಲ್ಲೂ ಕೂಡ, ಪ್ರೈಮರಿ ಸ್ಕೂಲ್ ತಗೊಳ್ಳಿ, ಹೈಸ್ಕೂಲ್ ತಗೊಳ್ಳಿ, ಕಾಲೇಜ್ ತಗೊಳ್ಳಿ, ಆದರೆ ಶೇಕಡ ಒಂದರಷ್ಟು ಕೂಡ ಈಗ ನಾವು ಲೆಕ್ಕ ಹಾಕೊಂಡ್ರೆ ಶೇಕಡ ಒಬ್ಬರಿಗೆ ಅಥವಾ ಇಬ್ಬರಿಗೆ ಅಥವಾ ಒಂದು ಐದು ಜನಕ್ಕೆ ಸರ್ಕಾರಿ ಸೇವೆಯಲ್ಲಿ ಸೇವೆ ಮಾಡ್ತಕ್ಕಂಥ ಅಥವಾ ಇಂಥ ಸಂಸ್ಥೆಗಳಲ್ಲಿ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗ್ತದೆ. ಇದು ಒಂದು ಅದೃಷ್ಟ ಅಂತ ಹೇಳ್ಬೋದು. ಆದರೆ ಅದಕ್ಕೆ ನಿಮ್ಮ ಶ್ರಮನೂ ಇದೆ. ನಿಮ್ಮ ಶ್ರಮ ಮತ್ತು ಪರಿಶ್ರಮ ಎರಡೂ ಸೇರಿ ಇಲ್ಲಿ ಬಂದಿರ್ತೇವೆ. ಸರ್ಕಾರ ಇರ್ತಕ್ಕಂಥದ್ದು ಸಮಾಜ ಮತ್ತು ಸರ್ಕಾರ ಇವೆರಡರ ಮಧ್ಯೆ ನಾವಲ್ಲಿ ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸ ಮಾಡುವಾಗ ನಮ್ಮ ಡ್ಯೂಟಿ ಕಾನ್ಸಿಯಸ್ ಇಟ್ಕೊಂಡು ಕರ್ತವ್ಯ ಲೋಪ ಆಗದ ರೀತಿ ಮತ್ತು ಎಷ್ಟು ಸಾಧ್ಯ ಆಗ್ತದೋ ಅಷ್ಟನ್ನ ಸಹಾಯ ಮಾಡಿಕೊಂಡು ಬಂದರೆ ಆವಾಗ ನಿಮ್ಮದು ಸಾರ್ಥಕವಾದಂಥ ಸೇವೆ ಆಗುತ್ತೆ. ಸಾರ್ಥಕವಾದ ಸೇವೆ ಅಂತ ಹೇಳಿದ್ರೆ ಕೇವಲ ಡ್ಯೂಟೀಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನಿದೆ ಅದನ್ನು ಮಾಡ್ಕೊಂಡೋದ್ರೆ ಅಲ್ಲ, ಆ ಇತಿಮಿತಿನಲ್ಲಿ ಎಷ್ಟು ಜನಕ್ಕೆ ನೀವು ಸಹಾಯ ಮಾಡ್ಬೋದು, ಎಷ್ಟು ಮಂದಿಗೆ ಸಹಾಯ ಮಾಡ್ಬೋದು, ಯಾವ ರೀತಿ ಸಹಾಯ ಮಾಡ್ಬೋದು ಅಂದ್ಕೊಂಡು ಮಾಡಿದ್ರೆ ಬಹಳಷ್ಟು ನಾವು ಒಳ್ಳೆ ಕೆಲಸಗಳನ್ನು ನಮ್ಮ ಇತಿಮಿತಿಯಲ್ಲಿ ಪ್ರತಿಯೊಬ್ಬ ನೌಕರರು ಮಾಡ್ಬೋದು. ತೊಂದರೆ ಕೊಡಬೇಕು ಅಂತ ನೆಗೆಟಿವ್ ಮನಸ್ಸಿದ್ರೆ ಏನು ಬೇಕಾದ್ರೂ ಅಬ್ಜೆಕ್ಷನ್ ಹಾಕ್ಬೋದು. ಒಂದು ಸ್ಪೆಲ್ಲಿಂಗ್ ಇರ್ಬೋದು, ಒಂದು ಕಾಮ ಇರ್ಬೋದು, ಅಥವಾ ಒಂದು ಏನೇ ಒಂದು ಇರ್ಬೋದು, ಒಂದು ಸಿಗ್ನೇಚರ್ ಇರ್ಬೋದು. ತೊಂದರೆ ಕೊಡಬೇಕು ಅಂತಿದ್ರೆ. ಆದರೆ ಒಳ್ಳೇದು ಮಾಡಬೇಕು ಅಂತಿದ್ರೆ ಪಾಸಿಟಿವ್ ಥಿಂಕಿಂಗ್ ಬಂದಾಗ ಒಳ್ಳೇದು ಮಾಡ್ಬೋದು. ಹಾಗಾಗಿ ಇಷ್ಟು ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾದಂಥವ್ರಿಗೆ ತಾವು ಕೊಟ್ಟಿರ್ತಕ್ಕಂಥ ಗೌರವ ಬಹಳ ಸಂತೋಷ. ವಿಶ್ವಮಾನವ ಅಂತ ಹೆಸರು ಹಾಕಿದ್ದೀರಿ, ಕವಿ ಕುವೆಂಪು ಅವ್ರನ್ನ ನೆನೆಸ್ಕೊಳ್ಳೇಬೇಕಾಗ್ತದೆ. ಕವಿ ಕುವೆಂಪು ಅವರು ಓ ನನ್ನ ಚೇತನ ಹಾಗೂ ನೀ ಅನಿಕೇತನ, ಅದನ್ನು ಪ್ರತಿಯೊಬ್ಬರು ಕೂಡ ನಿಮ್ಮ ಮನಸ್ಸಲ್ಲಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆ ಚೇತನ ಅನ್ನೋದು ಪ್ರತಿಯೊಬ್ಬರಲ್ಲೂ ಇದೆ. ಆ ಹುಮ್ಮಸ್ಸು, ಆ ಶಕ್ತಿ, ಆ ಚೇತನಕ್ಕೆ there is no definite size and shape. ಅದಕ್ಕೆ ನಿರ್ದಿಷ್ಟವಾದಂಥ ಆಕಾರನೂ ಇಲ್ಲ ಮತ್ತು ಒಂದು ಇದಿಲ್ಲ. It is omnivorous, omnipotent. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರಬೇಕಾಗ್ತದೆ. ಆ ಶಕ್ತಿನ ಹೋಗ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಪಾಸಿಟಿವ್ ಥಿಂಕಿಂಗು ಮತ್ತು ನೀವು ಅಚೀವ್ ಮಾಡ್ತಕ್ಕಂಥದ್ದು ಇದನ್ನು ಸಾಕು, ಇವತ್ತು ಸರ್ಕಾರಿ ಕೆಲಸ ಸಿಕ್ತು ಅಂತ ನಿಲ್ಲಿಸೋದು ಬೇಡ. ಹಾಗೆ ನಿಮ್ಮ ಚೇತನವನ್ನು ಒಳ್ಳೆಯ ಕಾರ್ಯಕ್ಕೆ ಪಾಸಿಟಿವ್ ಥಿಂಕ್ಸ್ ಇಟ್ಟುಕೊಂಡು ಒಳ್ಳೇದು ಮಾಡಬೇಕು ಅಂತ ಹೋಗ್ತಾ ಇದ್ರೆ ಮನಸ್ಸಿನಲ್ಲಿ ನಾವು ಒಳ್ಳೆಯ ಸಮಾಜ ಕಟ್ಬೋದು, ಒಳ್ಳೆಯ ಸರ್ಕಾರ ಮಾಡ್ಬೋದು, ಇಡೀ ಒಳ್ಳೆ ಜಗತ್ತನ್ನು ಒಳ್ಳೆ ಮಾಡ್ಬೋದು. ಹಾಗಾಗಿ ಇವತ್ತಿನ ಈ ದಿನ ನಾನು ಬರೋ ಸ್ವಲ್ಪ ಲೇಟ್ ಆಯಿತು. ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ. ಯಾರ್ಯಾರು ನಿವೃತ್ತರಾದರೂ ಅವರಿಗೆ ಶುಭ ಹಾರೈಸಿ ಅವ್ರ ಮುಂದಿನ ಜೀವನ ಒಳ್ಳೆಯದಾಗಲಿ ಅಂತ ಹಾರೈಸಿದ್ದೀರಿ. ಇದು ಒಳ್ಳೆಯ ಕೆಲಸ. ಹಾಗಾಗಿ ಯಾರ್ಯಾರು ಸೇವೆಯಲ್ಲಿದ್ದೀರೋ ಅವ್ರಿಗೂ ಒಂದೇ ಒಂದು ರಿಕ್ವೆಸ್ಟು, ನಾನು ಹೇಳಿದಾಗೆ ಪ್ಲೀಸ್ ಆಲ್ವೇಸ್ ನಿಮ್ಮ ಮನಸ್ಸಿನಲ್ಲಿ ಉದಾರತೆ ಇರಲಿ ಮತ್ತು ಒಳ್ಳೇದು ಮಾಡಬೇಕು ಅನ್ನೋದಿರಲಿ, ವಿಶಾಲ ಮನೋಭಾವನೆ ಇರಲಿ, ಪ್ರತಿಯೊಬ್ಬರು ಒಳ್ಳೇದಾಗಲಿ ಅಂತೇಳಿ ಒಳ್ಳೆಯದನ್ನು ಥಿಂಕ್ ಮಾಡಿ. Do good, wish good, follow good. Thank you.
ಒಗ್ಗಟ್ಟು ಇಲ್ಲಿಯವರೆಗೆ ಆಗಮಿಸಿ ಅಭಿನಂದಿತರನ್ನ ಗೌರವಿಸಿ ಮಾತನಾಡಿದಂತಹ ಡಾಕ್ಟರ್ ಡಿ ತಿಮ್ಮಯ್ಯ, ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದೀಗ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮೈಸೂರಿನ ವಿಜಯನಗರ ಉಪವಿಭಾಗದ ಸಹಾಯಕ ಪೊಲೀಸ್ ಆಯುಕ್ತರಾದಂತಹ ಮಾನ್ಯ ಶ್ರೀ ರವಿಪ್ರಸಾದ್ ಪಿ ಅವರು ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಮೂವತ್ತ ಒಂದು ವರ್ಷಗಳ ಹಿಂದೆ ಆ, ನಾನು ತೊಂಬತ್ತೊಂದರಿಂದ ತೊಂಬತ್ನಾಲ್ಕರವರೆಗೆ ಆ, ಹಳೆ ವಿದ್ಯಾರ್ಥಿ, ಮಹಾರಾಜಾಸ್ ಕಾಲೇಜು. ಭಾಳ ವಿಜೃಂಭಣೆ ಇದ್ದಂಥ ಒಂದು ದೊಡ್ಡ ಕಾಲೇಜ್ ಆ ಕಾಲಕ್ಕೆ. ಈಗಲೂ ಅದೇ ವಿಜೃಂಭಣೆ ಇದೆ. ನನಗೆ ಇಲ್ಲಿ ಸನ್ಮಾನ ಮಾಡೋದ್ರಲ್ಲಿ ನೆನಪಾಗಿದ್ದು ಕಮಲಾ ಮೇಡಮ್ ಒಬ್ಬರನ್ನ. ಯಾಕೆಂದರೆ ಅವಾಗ ಅವ್ರು ಜಾಗ್ರಫಿ, ನಾನು ಜಾಗ್ರಫಿ ಸ್ಟೂಡೆಂಟ್ಸ್ ಇದ್ದೆ. ಅವಾಗ ಪ್ರಿನ್ಸಿಪಾಲ್ ಆಗಿದ್ದಂಥ ಶಿವಲಿಂಗಯ್ಯನವ್ರು ಇದ್ರೆ, ನೀ ಜಾಗ್ರಫಿಗೆ ಸೇರ್ಕೊಬಿಡೋ ಅಂತ ಅವರೇ ಸೇರಿಸ್ಬಿಡೋದು, ಯಾರು ಯಾರು ಯಾವ ಸಬ್ಜೆಕ್ಟ್ ಬೇಕಾಗಿ. ಅವ್ರು ಭಾಳ ಟಿಪ್ ಟಾಪ್ ಆಗಿ ಕೋಟ್ ಹಾಕೊಂಡು ಒಳ್ಳೆ ಪೊಲೀಸ್ ಅಧಿಕಾರಿ ಥರ ಬರೋರು ಅವರು. ಈ ಮಹಾರಾಜ ಕಾಲೇಜ್ ಪ್ರಿನ್ಸಿಪಾಲ್ ಅಂದ್ರೆ ವಿ ಸಿ ಇದ್ದಂಗೆ ಅವರು. ಆ ಥರ ಒಂದು ಖಡಕ್ಕಾಗಿ ವರ್ತನೆಯಲ್ಲಿ ಬರ್ತಕ್ಕಂಥದ್ದು ನೋಡ್ತಾ ಇದ್ವಿ. ಮಹಾರಾಜಾಸ್ ಕಾಲೇಜಲ್ಲಿ ನಾವೆಲ್ಲ ಮೂವತ್ತು ವರ್ಷ ನಂತರನೂ ಕೂಡ ಹಲವಾರು ಟೀಚರ್ಸ್ಗಳನ್ನು ನಾವು ನೆನೆಸ್ಕೋತೀವಿ. ಆ ಕಾಲದಲ್ಲಿದ್ದಂಥ ಪ್ರೊಫೆಸರ್ ರಾಮದಾಸ್ ಇರ್ಬೋದು, ಪ್ರೊಫೆಸರ್ ಕೇಶವ್ ಅವರು ಇರ್ಬೋದು, ಪ್ರೊಫೆಸರ್ ಇಂದ್ರಮ್ಮ ಅವರು ಇರ್ಬೋದು, ಹಾಗೆ ಹಲವಾರು ಜನ. ಜಾಗ್ರಫಿಲಿ ಒಬ್ಬರು ಸೋಮಶೇಖರ್ ಅಂತಿದ್ರು, ಅವ್ರು ಪಾಪ ಟೆಂಪ್ರರಿ ಲೆಕ್ಚರ್ ಆಗಿ ರಿಟೈರ್ಡ್ ಆಗ್ಬಿಟ್ರು ಅಂತ ಕಾಣಿಸುತ್ತೆ ಅವರು. ಆವಾಗ ಒಳ್ಳೆ ಟೀಚಿಂಗ್ ಮಾಡ್ತಕ್ಕಂಥ ತುಂಬ ಅದ್ಭುತವಾದಂಥ ಆ ಪ್ರೊಫೆಷನನ್ನು ಭಾಳ ಪ್ರೀತಿಸ್ತಕ್ಕಂಥ ಟೀಚರ್ಗಳಿದ್ರು. ಈಗ ಹಲವಾರು ಜನ ಪ್ರೊಫೆಸರ್ಗಳು ರಿಟೈರ್ಡ್ ಆಗಿದ್ದೀರಿ, ತಾವೆಲ್ಲರನ್ನೂ ತಾವು ಸನ್ಮಾನಿಸ್ತಕ್ಕಂಥದ್ದು ನಮಗೆ ಸೌಭಾಗ್ಯ. ಈ ಕಾಲೇಜಿಗೆ ಬಂದು ಮಾತಾಡ್ತಕ್ಕಂಥದ್ದು ವಿಶೇಷ ಏನಂದರೆ, ಇವತ್ತಿನ ದಿನದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಹಲವಾರು ವಿದ್ಯಾರ್ಥಿಗಳು ನಾವು ಓದುವಾಗಿಲ್ಲಿ ನಮ್ಮ ಜೊತೆಯಲ್ಲಿ ಇಪ್ಪತ್ತ ಏಳು ಜನ ನಾವು ಸಬ್ ಇನ್ಸ್ಪೆಕ್ಟರ್ ಆಗಿ ಸೆಲೆಕ್ಷನ್ ಆದವು ಮೈಸೂರಲ್ಲಿ. ಅದರಲ್ಲಿ ಇಪ್ಪತ್ತೈದು ಜನ ಮಹಾರಾಜ ಯುವರಾಜ ಕಾಲೇಜ್ ಸ್ಟೂಡೆಂಟ್ಸ್ ಇದ್ವಿ ನಾವು. ಒಂದು ಎರಡು ಜನ ಮಾತ್ರ ಶಾರದಾ ವಿಲಾಸು ಮತ್ತು ಬೈನ್ಮಾಯದವರಿದ್ದರು. ಇನ್ನು ಉಳಿದಂಥ ಎಲ್ಲ ಸ್ಟೂಡೆಂಟ್ಸು ನಾವು ಮಹಾರಾಜ ಮತ್ತು ಯುವರಾಜ ಸ್ಟೂಡೆಂಟ್ಸೇ ಇದ್ವಿ. ಓದೋ ಕಡೆ ಭಾಳ ಆಸಕ್ತಿ ತೋರಿಸಿ ಅವತ್ತಿನ ಕಾಲದಲ್ಲಿ ಎಲ್ಲ K A S, I A S ಮತ್ತು ಸಬ್ ಇನ್ಸ್ಪೆಕ್ಟರ್ ಇದ್ರೆ ಎಕ್ಸಾಮ್ಗಳನ್ನು ತುಂಬ ಜನ ಪಾಸ್ ಮಾಡಿದ್ರು. ಅದಕ್ಕೆ ಕಾರಣ ಏನಂದರೆ ನಮಗೆ ಸಪೋರ್ಟ್ ಮಾಡಿದಂಥ ಟೀಚರ್ಗಳು, ಅವರು ನಮಗೆ ಗೈಡ್ ಮಾಡಿದಂಥ ರೀತಿ, ಅದರಿಂದ ನಾವು ಒಂದು ನೆಲೆ ಸೇರ್ಕೊಳ್ಳೋಕ್ಕಾಯ್ತು. ನಾವೊಂದು ಹಳ್ಳಿಯಿಂದ ಬಂದಂಥ ಹುಡುಗರುಗಳಿಗೆ ಹೇಗೆ ಎಕ್ಸಾಮ್ ಎದುರಿಸ್ಬೇಕು ಇವೆಲ್ಲ ನಮಗೆ ನಾಲೆಡ್ಜ್ ಇರೋದಿಲ್ಲ. ಆ ನಾಲೆಡ್ಜನ್ನು ಕೊಟ್ಟಂಥ ಈ ಟೀಚರ್ಸ್ಗಳಿಗೆ ನಾವು ಇವತ್ತು ಆಭಾರಿಯಾಗಿರ್ಬೇಕಾಗುತ್ತದೆ ಈ ಸ್ಟೇಜಲ್ಲಿ ಬಂದು ನಿಲ್ಲಕ್ಕೆ. ಅವರು ನಮಗೆ ಮಾರ್ಗದರ್ಶನ ಮಾಡದೇ ಇದ್ದರೆ ನಾವು ಅದನ್ನು ಗಮ ಆ ಕಡೆ ನಾವು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಲವಾರು ಜನ ಅದನ್ನು ಮಾರ್ಗದರ್ಶನ ಪ್ರಯೋಜನ ಪಡ್ಕೊಂಡವರು ಒಳ್ಳೆ ಟೀಚರ್ಗಳನ್ನು ಸೌಭಾಗ್ಯ ಪಡ್ಕೊಂಡಂಥವ್ರು ಒಳ್ಳೆ ಥರದಲ್ಲಿ ಸೆಟ್ಲ್ ಆಗಿದ್ದಾರೆ. ಅದನ್ನು ಮಾರ್ಗದರ್ಶನ ಪಡ್ಕೊಳ್ಳದೆ ಇರ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಮಹಾರಾಜಾಸ್ ಕಾಲೇಜ್ ಆ ಕಾಲಕ್ಕೂ ನಾಲ್ಕು ನಾಲ್ಕೂವರೆ ಸಾವಿರ ಜನ ವಿದ್ಯಾರ್ಥಿಗಳಿದ್ರು. ಈಗ ಇನ್ನೂ ಜಾಸ್ತಿ ಇದ್ದಂಗಿದೆ. ಈಗ ಈಗ ನಾನು ನೋಡಿದ್ರೆ ಬರ್ತಾನೆ ನಾನು ನೋಡಿದೆ ಅಲ್ಲಿ ಭಾಳ ಸ್ಟ್ರೆಂತೆ ಕಾಣ್ತಾ ಇತ್ತು, ಅಂದರೆ ತುಂಬ ಇನ್ನೂ ಜಾಸ್ತಿ ಇದ್ದಂಗಿದೆ. ಈಗ ನಾನು ವಿದ್ಯ ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ ಏನಂದರೆ, ಕಲಿಕೆ ಸಂದರ್ಭದಲ್ಲಿ ಕಲೀರಿ, ಮೊಬೈಲನ್ನು ಬಿಡಿ, ಓದೋ ಪುಸ್ತಕ ಕಡೆ ಓದೋ ಕಡೆ ಗಮನ ಹರಿಸಿ. ಹಲವಾರು ಸೈಕಾಲಜಿಕಲ್ ಡಾಕ್ಟ್ರು ಕೂಡ ಇದರಲ್ಲಿ ಒಂದು ಸಂಶೋಧನೆ ಪ್ರಕಾರ ಮೊಬೈಲಲ್ಲಿ ಓದಿದ್ದು ತಲೆ ಒಳಗೆ ಉಳಿಯೋದಿಲ್ಲ, ಪುಸ್ತಕ ಓದಿದ್ದು ಮಾತ್ರ ನಿಮ್ಮ ತಲೆಯಲ್ಲಿ ಉಳಿತದೆ. ಹಾಗಾಗಿ ಪುಸ್ತಕ ಓದೋ ಕಡೆ ಗಮನ ಹರಿಸಿ, ಒಳ್ಳೆ ಟೀಚರ್ಸ್ಗಳನ್ನ ನಿಮ್ಮ ಗುರುಗಳನ್ನಾಗಿ ಸ್ವೀಕರಿಸಿ, ಅವ್ರು ಕೊಡ್ತಕ್ಕಂಥ ಮಾರ್ಗದರ್ಶನದಿಂದ ನೀವು ಒಂದು ಒಳ್ಳೆ ಸ್ಥಾನಮಾನವನ್ನು ಸೇರಬೇಕು. ಮಹಾರಾಜ ಕಾಲೇಜಿಗೆ ಬರ್ತಾರೆ ಅಂದರೆ ತೊಂಬತ್ತು ಭಾಗ ಹಳ್ಳಿ ಗಾಡಿನ ಮಕ್ಕಳೇ, ಇನ್ನು ಹತ್ತು ಭಾಗ ಸ್ವಲ್ಪ ಆ ಕಡೆ ಈ ಕಡೆ ಇರ್ತಕ್ಕಂಥವ್ರು ಬರ್ತಾರೆ. ನನಗೆ ಗೊತ್ತಿರೋ ಹಾಗೆ ಹೊಸ ಕೋರ್ಸ್ಗಳು ಇರ್ತಕ್ಕಂಥದ್ದು ಸೇರಲಿಕ್ಕೆ ನೀವು ಒಂದು ನಿಮ್ಮ ತಂದೆ ತಾಯಿಗಳಿಗೊಂದು ಆ ಒಂದು ಆಸೆ ಇರ್ತದೆ, ನನ್ನ ಮಗ ಏನೋ ಒಂದು ಓದ್ತಾ ಇದ್ದಾನೆ, ಒಂದು ಒಳ್ಳೆ ಉನ್ನತ ಸ್ಥಾನಮಾನವನ್ನು ರೀಚ್ ಮಾಡ್ತಾನೆ ಅಂತಕ್ಕಂಥದ್ದನ್ನು. ಅದನ್ನು ರೀಚ್ ಮಾಡಬೇಕು ಅಂತಂದರೆ ನಿಮ್ಮ ಶ್ರಮ ತುಂಬ ಇರ್ತದೆ. ಆ ಶ್ರಮವನ್ನು ತುಂಬ ಪ ಶ್ರಮ ಪಡಬೇಕು. ನಮಗೊಬ್ಬರು ರಾಮ್ ಗೋಪಾಲ್ ಅಂತ ಒಬ್ಬರು ಲೈಬ್ರರಿ ಇದ್ರು ಅವಾಗ. ನಾವು ಪುಸ್ತಕ ಅರಿಯಲ್ಲ ಅಂತ ನಮ್ಗೆ ಹೊಸ ಪುಸ್ತಕ ಕೊಡೋರು ಮ್ಯಾಗ್ಝಿನ್ಗಳು ಓದೋಕ್ಕೆ. ರಾಮ್ ಶೇಷ್ ಇರ್ಬೇಕು ಅವ್ರ ಹೆಸರು, ರಾಮ್ ಶೇಷ್ ಅವರು. ಭಾಳ ಜನ ಏನು ಮಾಡೋರು, ಮ್ಯಾಗ್ಝಿನ್ಗಳು ಹರ್ಕೊಂಡು ಹೋಗ್ಬಿಡೋರು. ಮ್ಯಾಗ್ಝಿನ್ ಹರ್ಕೊಂಡು ಹೋದ್ರೆ ಇನ್ನೊಬ್ರಿಗೆ ಓದೋಕ್ಕೆ ಅವಕಾಶ ಸಿಗಲ್ಲ. ನಮ್ಮೊಂದಷ್ಟು ಜನ ಹುಡುಗರುಗಳಿಗೆ ಮ್ಯಾಗ್ಝಿನ್ ಹೊಸದು ಕೊಡೋರು ನಮಗೆ. ಕಾರಣ ಏನಂದ್ರೆ ನಾವು ಹರಿತಿರಲಿಲ್ಲ ಪುಸ್ತಕನ ಅಂತ. ಹಾಗಾಗಿ ಬುಕ್ಕನ್ನ ಹರಿಬೇಡಿ. ಈಗೇನು ಬುಕ್ ಹರಿಯೋಕೆ ಪದ್ಧತಿ ಅಷ್ಟು ಇದ್ದಂಗೆ ಕಾಣ್ತಿಲ್ಲ ಈ ಕಾಲಕ್ಕೆ. ನಮ್ಮ ಕಾಲದಲ್ಲಿ ಇತ್ತು ಅವೆಲ್ಲ. ಪುಸ್ತಕ ಓದೋ ಕಡೆ ಗಮನ ಹರಿಸಿ ತಾವು ರೀಚ್ ಆಗಬೇಕು ಅಂತ ಇರ್ತೀನಿ. ಅದೇ ರೀತಿ ಇವತ್ತು ಏನು ನಿವೃತ್ತ ಹೊಂದಿರತಕ್ಕಂಥವ್ರು ಹಳೆ ಪ್ರೊಫೆಸರ್ಸ್ ಇವತ್ತು ಅರವತ್ತು ವರ್ಷಗಳ ಕ ಸೇವೆಯನ್ನು ತಮ್ಮ ಸರ್ವೀಸನ್ನು ಮುಗಿಸಿದ್ದಾರೆ. ಸುಮಾರು ಮೂವತ್ತು ಮೂವತ್ತೈದು ವರ್ಷ ಈ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದ್ದೀರಿ. ತಮಗೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಶುಭವಾಗಲಿ ಅಂತ ಬಯಸಿ ನನ್ನ ಮಾತು.